ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎರಡನೆಯ ದಿನದ ಕ್ಲಾಸ್ನ ಕಲ್ತ್ಕೊಳ್ಳೋಣ. ನಾವು ತುಂಬ ಬೇಸಿಕ್ ಡಿಸೈನ್ಸ್ನೆಲ್ಲ ಹೇಳ್ಕೊಡ್ತಿದ್ದೀನಿ ವರ್ಲಿ ಡಿಸೈನ್ಸ್ನಲ್ಲಿ. ಫಸ್ಟು ಬೇಸಿಕ್ ಪ್ಯಾಟ್ರನ್ಸನ್ನೆಲ್ಲ ಕಲ್ತ್ಕೊಬಿಟ್ರೆ ನಾವು ನಮಗೆ ಬೇಕಾದ ರೀತಿಯಲ್ಲಿ ಡಿಸೈನ್ಸ್ನೆಲ್ಲ ಮಾಡಿಕೊಂಡು ಹೋಗ್ಬೋದು. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ನನ್ನ ಚಾನಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣಿಸ್ತಾ ಇದೆ ಅಲ್ವಾ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಬಟನ್ನು, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಅದರಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಚೂಸ್ ಮಾಡಿ ನಂತರ ನನ್ನ ಎಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಬೇಗನೆ ನೀವು ವಿಡಿಯೋ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಡಿಸೈನ್ ಸ್ಟಾರ್ಟ್ ಮಾಡೋಣ ಒನ್ ಬೈ ಒನ್. ಇವಾಗ ನೋಡಿ, ಇದು ಒಂದು ಮನುಷ್ಯನ ಡಿಸೈನ್ ಬರುತ್ತೆ. ಅಂದರೆ ಮೆನ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಒಂದು ಮನುಷ್ಯನ ಅಂದರೆ ಪುರುಷನ ಚಿತ್ರ ಬರೀತಾ ಇದ್ದೀನಿ. ಈ ರೀತಿ ಟ್ರಯಾಂಗಲ್ನ ಡ್ರಾ ಮಾಡಿಕೊಂಡು ಬಾಡಿ ಪಾರ್ಟ್ನ ಹೇಗೆ ಡ್ರಾ ಮಾಡೋದು ಅನ್ನೋದನ್ನು ನಾನು ಫಸ್ಟಿನ ವಿಡಿಯೋದಲ್ಲೇ ಹೇಳಿದ್ದೀನಿ. ಇವಾಗ ಕೈ ಮತ್ತು ಕಾಲುಗಳನ್ನು ಡ್ರಾ ಮಾಡಿದ್ದೀನಿ. ತಲೆಯ ಭಾಗ ಹೀಗೆ ಡ್ರಾ ಮಾಡಿಬಿಟ್ಟು ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. ಕೈ ಕಾಲುಗಳು ರೆಡಿಯಾಗಿದೆ. ಇವಾಗ ಒಂದು ಮಹಿಳೆಯ ಚಿತ್ರ ಸೇಮ್ ಅದೇ ರೀತಿ ಬರುತ್ತೆ. ತಲೆಯ ಭಾಗದಲ್ಲಿ ಫಿಲ್ಲಿಂಗ್ ಬರುತ್ತೆ, ಕೈಗಳು ಮತ್ತು ಕಾಲುಗಳು, ನಂತರ ಒಳಗಡೆ ಫಿಲ್ಲಿಂಗ್ ಬರುತ್ತೆ. ಇವಾಗ ನೋಡಿ, ಎರಡು ರೆಡಿಯಾಗಿದೆ. ಮೂರನೇದು ಸ್ವಲ್ಪ ವಯಸ್ಸಾಗಿರೋ ಮಹಿಳೆಯದಿದು. ಕೈಗಳಾಯಿತು, ಬಾಡಿ ಪಾರ್ಟ್ ಆಯಿತು, ಕಾಲುಗಳು ಹೀಗೆ, ತಲೆಯ ಭಾಗ ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. ನಂತರ ನೋಡಿ, ತಲೆಗೆ ತುರುಬಿನ ಭಾಗವನ್ನು ಇಲ್ಲಿ ಹೀಗೆ ಮಾಡ್ಕೋಬೇಕು.
ಈಗ ಒಂದು ಅಜ್ಜನ ಚಿತ್ರವನ್ನು ಡ್ರಾ ಮಾಡೋಣ, ಓಲ್ಡ್ ಮೆನ್. ಹೀಗೆ ಕ್ರಾಸಾಗಿ ಟ್ರಯಾಂಗಲ್ನ ಹಾಕ್ಕೋಬೇಕು ನೋಡಿ. ನಂತರ ಈ ರೀತಿ ಕಾಲುಗಳನ್ನು ಮಾಡ್ಕೋಬೇಕು. ತಲೆಯ ಭಾಗ ಸ್ವಲ್ಪ ಬಗ್ಗಿರತ್ತೆ, ಒಂದು ಕೈ ಹೀಗೆ ಸೊಂಟದ ಮೇಲೆ ಬಂದಿರತ್ತೆ, ಮತ್ತೊಂದು ಕೈ ಹೀಗೆ ನೋಡಿ ಈ ರೀತಿ ಬಾಗಿರಬೇಕು. ಇವಾಗ ಒಂದು ಹುಡುಗಿಯ ಚಿತ್ರವನ್ನು ಡ್ರಾ ಮಾಡ್ತಾಯಿದ್ದೀನಿ. ಬಾಡಿ ಶೇಪ್ ಎಲ್ಲ ಸೇಮ್ ಬರುತ್ತೆ. ತಲೆಯ ಭಾಗಕ್ಕೆ ಫಿಲ್ಲಿಂಗು ಮತ್ತು ಕೈಗಳು, ಒಂದು ಈ ಕಡೆ ಒಂದು ಜಡೆ, ಈ ಕಡೆ ಒಂದು ಜಡೆ ಡ್ರಾ ಮಾಡ್ಕೋಬೇಕು. ಒಳಗಡೆ ಫಿಲ್ಲಿಂಗ್. ಈಗ ಬ್ಯಾಂಡ್ ಬಾರಿಸೋನ ಚಿತ್ರ ಮಾಡೋಣ. ಒಂದು ಕೆ, ಇಂಗ್ಲೀಷ್ ಲೆಟರ್ ಕೆನ ಡ್ರಾ ಮಾಡಿಕೊಂಡು ನೋಡಿ, ಮೇಲ್ಗಡೆ ಜಾಯಿನ್ ಮಾಡ್ಕೊಳ್ಳೋದು, ಕೆಳಗಡೆ ಜಾಯಿನ್ ಮಾಡ್ಕೊಳ್ಳೋದು, ಕಾಲುಗಳು ಮತ್ತು ಕೈಗಳು, ಮತ್ತು ಈ ರೀತಿ ಬ್ಯಾಂಡನ್ನು ಕಟ್ಕೊಂಡಿರ್ತಾರಲ್ಲ ಅದನ್ನು ಹೀಗೆ ಡ್ರಾ ಮಾಡಬೇಕು. ತಲೆಯ ಭಾಗವನ್ನು ಫಿಲ್ ಮಾಡಿದ್ದೀನಿ. ಈಗ ಒಂದು ಚಿಕ್ಕ ಮಗುವಿನ ಚಿತ್ರ. ಚಿಕ್ಕ ಮಗುವಿನ ಚಿತ್ರ ಡ್ರಾ ಮಾಡಬೇಕಿದ್ರೆ ಅದು ಫುಲ್ಲು ಕ್ರಾಸಲ್ಲಿ ಮಾಡಬೇಕು. ಮಗು ಮಲಗಿರತ್ತಲ್ಲ ಆ ರೀತಿಯಲ್ಲಿ ನೋಡಿ. ಇವಾಗ ಹುಡುಗಿ, ಬ್ಯಾಂಡ್ ಬಾರಿಸುವವನು ಮತ್ತು ಒಂದು ಚಿಕ್ಕ ಮಗು, ಇವು ಮೂರು ರೆಡಿ ಆಯಿತು. ಇವಾಗ ಡ್ಯಾನ್ಸ್ ಮಾಡ್ತಾ ಇರೋ ಒಂದು ಹುಡುಗಿಯ ಚಿತ್ರ, ಡ್ಯಾನ್ಸರ್ ನೋಡಿ. ಕಾಲುಗಳಲ್ಲಿ ಒಂದು ಕಾಲು ಸ್ಟ್ರೈಟಾಗಿರತ್ತೆ, ಮತ್ತೊಂದು ಕಾಲು ಸ್ವಲ್ಪ ಬಾಗಿರತ್ತೆ, ಒಳಗಡೆ ಫಿಲ್ಲಿಂಗ್. ಈಗ ಕೆಲಸ ಮಾಡ್ತಾ ಇರೋ ಒಬ್ಬ ಮನುಷ್ಯನ ಚಿತ್ರ, ತಲೆ ಮೇಲೆ ಬುಟ್ಟಿಯನ್ನು ಹೊತ್ಕೊಂಡು ಹೋಗ್ತಾ ಇರೋದು, ಹೀಗೆ ಡ್ರಾ ಮಾಡಿಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಒಟ್ಟು 9 ಬೇಸಿಕ್ ಡಿಸೈನ್ಸ್ನ ತೋರಿಸಿದ್ದೀನಿ. ಫಸ್ಟ್ ಒನ್ನು ಮೆನ್, ವುಮೆನ್, ನಂತರ ಓಲ್ಡ್ ವುಮೆನ್, ಮತ್ತು old men, next girl, band ಬಾರಿಸೋ ಅವರು, ನಂತರ ಒಂದು ಚಿಕ್ಕ ಬೇಬಿ ತೋರಿಸಿದ್ದೀನಿ.
ನೆಕ್ಸ್ಟು ಡ್ಯಾನ್ಸಿಂಗ್ ಗರ್ಲ್ ಮತ್ತು ವರ್ಕಿಂಗ್ ಮೆನ್, ಇದಿಷ್ಟು ಬೇಸಿಕ್ ಡಿಸೈನ್ಸ್ನ ಹೇಗೆ ಡ್ರಾ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ. ಇವತ್ತಿನ ಈ ವರ್ಲಿ ಡೇ 2 ಕ್ಲಾಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನೀವು ಯಾವುದನ್ನೇ ಕಲಿಯೋದಾದರೂ ಬೇಸಿಕ್ಕಿಂದ, ಫೌಂಡೇಶನಿಂದ ಕಲಿಬೇಕು. ಫೌಂಡೇಶನ್ ಕರೆಕ್ಟಾಗಿ ಬಿದ್ರೇ ನಿಮಗೆ ನೆಕ್ಸ್ಟು ನೀಟಾಗಿ ಮುಂದೆ ಡಿಸೈನ್ನ ಹಾಕ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದೇ ಥರ ಒಂದು ನೋಟ್ಬುಕ್ಕನ್ನ ತೊಗೊಳ್ಳಿ. ಪೇಜಸ್ ಆಗಿಬಿಟ್ರೆ ಅಲ್ಲಿ ಇಲ್ಲಿ ಹೋಗಿಬಿಡತ್ತೆ. ಹಾಗೆ ಈ ಥರ ನೋಟ್ಬುಕ್ ಆದರೆ ನಮಗೆ ನೋಡಿ, ನೆಕ್ಸ್ಟ್ ನೋಡಿ, ನಾನು ಫಸ್ಟು ಹೇಗೆ ತೋರಿಸಿದ್ದೀನಲ್ಲ ಬೇಸಿಕ್ ಪ್ಯಾಟರ್ನು, ಈ ರೀತಿ ನಾನು ಈ ಕಡೆಯಿಂದ ತೋರಿಸಿದ್ದೀನಿ ನೋಡಿ. ಒಟ್ಟು 10 ಬೇಸಿಕ್ ಪ್ಯಾಟರ್ನ ತೋರಿಸಿದ್ದೀನಿ. ಇದನ್ನು ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನೀಟಾಗಿ ಉದ್ದುದ್ದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನಂತರ ನಾವು ಈ ರೀತಿಯ ಡಿಸೈನ್ಸ್ಗಳನ್ನು, ಅಂದರೆ ಮನುಷ್ಯನ ಡಿಸೈನ್ಸ್ಗಳನ್ನು ಡ್ರಾ ಮಾಡ್ಕೋಬೋದು. ಇಲ್ಲಿ ಈ ಪೋಸ್ಚರ್ ಏನು ಬರುತ್ತಲ್ಲ, ಡ್ಯಾನ್ಸಿಂಗ್ ಪೋಸ್ಚರು ಮತ್ತು ಬಾಡಿ ಸ್ಟ್ರಕ್ಚರ್ ಹೇಗಿರಬೇಕು ಅನ್ನೋದು, ಅದೇನೇ ತುಂಬಾ ಇಂಪಾರ್ಟೆಂಟ್. ಈ ಬೇಸಿಕ್ ಪ್ಯಾಟ್ರನ್ಸ್ನಲ್ಲೂ ಸಹ ಅದೇನೇ ಬರೋದು. ಕರ್ವ್ ಲೈನು ನೋಡಿ, ಈ ಥರ ಇಂಟು ಮಾರ್ಕ್ ಹಾಕ್ಕೊಳ್ಳೋದು, ಈ ಕಡೆ ತಿರ್ಸಿದ್ದೀನಿ, ಈ ಕಡೆದು ಈ ರೀತಿ. ಇದು ಲೆಗ್ ಪೋಸ್ಚರ್ ಬರುತ್ತೆ, ಇದು ಕೈ ಮೂಮೆಂಟೆಲ್ಲ ಹೇಗಿರುತ್ತೆ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಒಂದು ಹೊಸ ರೀತಿ ಅಂದರೆ ವರ್ಲಿ ಆರ್ಟನ್ನು ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.